ನಾವು ಸುರೇಶ್ ಗೌಡ ಅಂದ್ಬಿಟ್ಟು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ. ನಾನು ಹುಟ್ಟೂರು ಸೋಮನಹಳ್ಳಿ. ನಮ್ಮ ಹುಟ್ಟೂರಿನ ಗಣ್ಯ ವ್ಯಕ್ತಿ ನಮ್ಮ ಎಸ್ ಎಂ ಕೃಷ್ಣ ಅವರು ಅಗಲಿಕೆಯಿಂದ ಬಹಳ ನಮಗೆ ತುಂಬಾ ನಮಗೆ ನೋವಾಗಿದೆ ಮನಸ್ಸಿಗೆ. ಅವರ ಅಗಲಿಕೆ ಈ ಕರ್ನಾಟಕ ದೇಶ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಒಂದು ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅವರು ಮುಖ್ಯಮಂತ್ರಿಯಾಗಿ, ಒಬ್ಬ ಶಾಸಕನಾಗಿ, ಒಬ್ಬ ಎಲ್ಲ ಪಾರ್ಟಿಲೂ ಅವ್ರು ಗುರುತಿಸ್ಕೊಂಡು ಒಬ್ಬ ಬೆಂಗಳೂರು ಸಿಟಿ ಸಿಲಿಕಾನ್ ಸಿಟಿ ಅಂತ ಬರಬೇಕು ಅಂದ್ರೆ ಅವರೇ ಕಾರಣ.
ಬೆಂಗಳೂರು
ಮತ್ತೆ ಒಂದು ಬಿಸಿ ಊಟ ಏನು ಈಗ ಒಂದು ವಿದ್ಯೆ ಚೆನ್ನಾಗಿದೆ ಸರ್ಕಾರಿ ಶಾಲೆಯಲ್ಲಿ ಬಡವರ ಮಕ್ಕಳಿಗೆ, ಅದನ್ನ ತಂದಂತ ಮಹಾನ್ ನಾಯಕ. ಮತ್ತೆ ಎಲ್ಲ ಜನಾಂಗಗಳಿಗೆ ಮತ್ತೆ ಎಲ್ಲ ಒಂದು ಶತ್ರುಗಳಿಗೆ, ಅವರಿಗೆ ಶತ್ರುಗಳೇ ಇರಲಿಲ್ಲ. ಆದ್ರಿಂದ ಅವರು ಇಂಥ ಹೆಮ್ಮರವಾಗಿ ರಾಜಕೀಯವಾಗಿ ಇಷ್ಟು ವರ್ಷ ಡೆವಲಪ್ಮೆಂಟು, ಬೆಂಗಳೂರು ಡೆವಲಪ್ಮೆಂಟ್ ಎಲ್ಲದರಲ್ಲಿ ನಂಬರ್ 1 ಅಲ್ಲಿ ಯಶಸ್ವಿ ಗಳಿಸಿದ್ದಾರೆ ರಾಜಕೀಯ ಜೀವನದಲ್ಲಿ.
ಯಶಸ್ವಿ
ಅವರ ಒಂದು ಒಂದು ತೆಗಳುವಿಕೆ ನಮ್ಮ ಕರ್ನಾಟಕಕ್ಕೆ ಮತ್ತೆ ರಾಜಕೀಯವಾಗಿ ತುಂಬಲಾರದ ನಷ್ಟವನ್ನ ಅನುಭವಿಸ್ತಾ ಇದ್ದೀವಿ.
ಹೆಸರು ತಂದ
ಮತ್ತೆ ನನ್ನ ಹುಟ್ಟೂರು, ನಾನು ಅವ್ರ ಸ್ಕೂಲಲ್ಲೇ ಓದಿದ್ದು. ನನ್ನ ಹುಟ್ಟೂರಲ್ಲಿ ಅವ್ರ ತಂದೆ ಮಾಡ್ತಕ್ಕಂಥ ಜನೋಪಕಾರಿ ಕೆಲಸಗಳು ಮತ್ತೆ ಅವ್ರು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಊರಿನಲ್ಲಿ ಸೋಮನಹಳ್ಳಿಗೆ ಒಂದು ಒಂದು ಕೈಗಾರಿಕಾ ಪ್ರದೇಶವನ್ನು ತಂದು ಕೊಟ್ಟರು.
ಒಂದು ತಂದು
ನಮ್ಮ ಈಗ ಆ ಕೈಗಾರಿಕಾ ಪ್ರದೇಶದಲ್ಲಿ ಸಾವಿರಾರು ಜನ ದೇಶದ ಬೇರೆ ರಾಜ್ಯದಲ್ಲಿ ನಮ್ಮ ಊರಿಗೆ ಬಂದು ವಾಸ ಮಾಡ್ತಾ ಇದ್ದಾರೆ. ಅವರು ಇವತ್ತು ಬೆಳಿಗ್ಗೆ ಅಗಲಿಕೆ ಕಂಡು ನಮಗೆ ಬಹಳ ಆಘಾತವಾಯಿತು. ಆದ್ರಿಂದ ನಾಳೆ ಅವರ ಅಗಲಿಕೆಗೆ ನಾವೆಲ್ಲ ಹೋಗ್ತಾ ಇದೀವಿ. ಎಲ್ಲ ಬೆಂಗಳೂರಿಂದ ಸಹಸ್ರಾರು ಜನ ಹೋಗ್ತಾ ಇದೀವಿ. ಮತ್ತೆ ಇನ್ನೊಂದೇನು ಗೊತ್ತಾ, ಒಂದು ರಾಜಕೀಯ ಜೀವನದಲ್ಲಿ ಶತ್ರುಗಳೇ ಇಲ್ಲದ ಒಂದು ಮಿತ್ರ ಅಂದ್ರೆ ನಮ್ಮ ಎಸ್ ಎಂ ಕೃಷ್ಣ ಅವರು. ಆದ್ರಿಂದ ಅವರಿಗೆ ದೇವರು ಆಯಾ ಶಾಂತಿ, ಅವರ ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಷ್ಟು ಆ ಭಗವಂತ ಅವರಿಗೆ ಶಕ್ತಿಯನ್ನು ಕೊಡ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ಆರೋಗ್ಯ ಐಶ್ವರ್ಯ ಆರೋಗ್ಯ.